ಲಂಕೇಶ್ ಒಂದು ದೇ ದೇಶದ ಒಂದು ಗಂಡಾಂತರದ ಕಾಲದಲ್ಲಿ ಬಂದ ಭಾಳ ಮುಖ್ಯ ಲೇಖಕ. ಲೇಖಕರು ಒಳ್ಳೆಯವರಾಗಿರ್ತಾರೆ, ಕೆಟ್ಟವರಾಗಿರ್ತಾರೆ, ಜಗಳಗಂಟರಾಗಿರ್ತಾರೆ, ಏನೇನೋ ಆಗಿರ್ತಾರೆ. ಆದರೆ ಅವರಿಗೆಲ್ಲ ಒಂದು ಕಡೆ ತನ್ನ ಕಾಲದ ಕನ್ನಡಿಯನ್ನು ಹಿಡಿಯುವ ಶಕ್ತಿ ಇರುತ್ತೆ. ಯಾವ ಒಳ್ಳೆ ಮುಖ್ಯ ಲೇಖಕ ಇದ್ದರೂ ಅವನ ಒಂದು ಗುಣ ಏನಿರುತ್ತೆ ಅಂದರೆ ತನ್ನನ್ನೇ ತಾನು ಅನುಮಾನದಿಂದಲೂ ನೋಡಿಕೊಳ್ಳಬಹುದಾದ ಗುಣ. ಅದರ ಜೊತೆಗೆ ಇರಬೇಕಾದ ಗುಣ ತನ್ನ ಒಳಗಿನ ಅಭಿಪ್ಸೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಕ್ರಮ. ತಮಾಷೆ ಮಾಡ್ಕೊ ನನ್ನನ್ನೇ ನಾನು ತಮಾಷೆ ಮಾಡ್ಕೋತಾನೆ ಇದ್ದರೆ ಲೇಖಕನೇ ಆಗಲ್ಲ, ಅಥವಾ ನನ್ನನ್ನು ನಾನು ಹುರಿದುಂಬಿಸ್ಕೋತಾನೆ ಇದ್ದರೆ ಆಗಲೂ ಆಗಲ್ಲ. ಎಷ್ಟು ಹುರಿದುಂಬಿಸ್ಕೋಬೇಕು ಒಳಗಿಂದನ್ನು ಅಷ್ಟೇ ಅನುಮಾನದಿಂದಲೂ ನೋಡಬೇಕು. ನೀನು ಟಾಲ್ಸ್ಟಾಯಲ್ಲಿ ನೋಡ್ತೀಯ ಅದನ್ನು, ದಸ್ತೋಸ್ಕಿಯಲ್ಲಿ ನೋಡ್ತೀಯ, ಎಲ್ಲ ಗ್ರೇಟ್ ರೈಟರ್ಸಲ್ಲಿ ಅದನ್ನು ನೋಡ್ತೀಯ. ಅದು ಲಂಕೇಶಿಗಿತ್ತು. ಸಾಮಾನ್ಯ ಯಂಗ್ಸ್ಟರ್ಸಿಗೆ ಆತ ಒಂದು ಕಾಲದಲ್ಲಿ ಸತ್ಯವನ್ನು ಹೇಳೋದು ಸಾಧ್ಯವನ್ನಾಗಿ ಮಾಡ್ದ. ಅದು ಯಾಕೆ ಅಂದರೆ ಜರ್ನಲಿಸಮ್ನಲ್ಲಿ ಸಿಕ್ಕಾಪಟ್ಟೆ ರೆವರೆನ್ಸ್ ಇತ್ತು. ಒಂದು ಪತ್ರಿಕೆ ನಡೆಯೋದಕ್ಕೆ ಅದಕ್ಕೊಂದು ಸ್ವಲ್ಪ ಇರ್ರೆವರೆನ್ಸ್ ಬೇಕು. ಇರ್ರೆವರೆನ್ಸ್ ಅಂದರೆ ಯಾರನ್ನಾದರೂ ಮರ್ಯಾದೆಯಿಂದ ಮಟ್ಟಿಗೆ ನೋಡ್ದೇನೆ ಅನುಮಾನದಿಂದ ಶಂಕೆಯಿಂದ ನೋಡುವ ಶಕ್ತಿ ಇರಬೇಕು. ಇಲ್ಲದೇ ಜರ್ನಲಿಸಮ್ ಸಾಧ್ಯವಿಲ್ಲ. ಅದು ಲಂಕೇಶ್ ಪತ್ರಿಕೆಯಲ್ಲಿ ಯಥೇಚ್ಛವಾಗಿತ್ತು ಮತ್ತು ಕೆಲವು ಸಾರಿ ಅಗತ್ಯಕ್ಕಿಂತ ಹೆಚ್ಚಾಗಿತ್ತು ಅಂತ ನಾನು ಹೇಳ್ತಾ ಇರೋದು. ಆದರೆ ಇತ್ತು. ಇದ್ದಿದ್ದರಿಂದ ಲಂಕೇಶ್ ಪತ್ರಿಕೆ ಜರ್ನಲಿಸಮ್ನ ಭಾಷೆಯನ್ನೇ ಚೇಂಜ್ ಮಾಡ್ತು ತುಂಬ ಮಟ್ಟಿಗೆ. ಇವತ್ತು ನಮ್ಮ ಜರ್ನಲಿಸಮ್ಮು ಲಂಕೇಶ್ ಪತ್ರಿಕೆಯ ಎಲ್ಲ ಉಪಯೋಗಿಸಿದ ಲಂಕೇಶ್ ಉಪಯೋಗಿಸಿದ ಭಾಷೆಯನ್ನು ನಿರ್ಲಕ್ಷಿಸೋದಕ್ಕೆ ಸಾಧ್ಯವಿಲ್ಲ. ಯಾವ ಸಾಹಿತ್ಯವಾದರೂ ಕನಸಿಲ್ಲದೆ ಸಾಹಿತ್ಯ ಇರಲ್ಲ. ಅದಕ್ಕೊಂದು ದೊಡ್ಡ ಕನಸು ಬೇಕು. ಲಂಕೇಶ್ ಏನು ಕನಸಿದೆ ಅಂದರೆ ಕನಸಿನ ಬಗ್ಗೆ ನಂಗೆ ಹೇಳೋಕೆ ಗೊತ್ತಾಗಲ್ಲ, ಇರ್ಬೋದು, ಗೊತ್ತಿಲ್ಲ. ತೇಜಸ್ವಿಗೆ ಕನಸಿದೆಯಾ? ಇದೆ, ಆದರೆ ಅದನ್ನು ಅವ್ರು ಹೇಳಲ್ಲ. ಯಾಕಂದರೆ ಹೇಳ್ತಾ ಇದ್ದಂಗೆ ಅದು ಸುಳ್ಳಾಗಿ ಕೇಳಿಸುತ್ತೆ ಅಂತ ಅವ್ರಿಗೆ ಗೊತ್ತಿದೆ, ಅದನ್ನು ಹೇಳಲ್ಲ. ಲಂಕೇಶ್ನಿಗೂ ಹಂಗೆ ಹೇಳ್ಬೋದು, ಅವನಿಗೊಂದು ಕನಸಿತ್ತು, ಅವ್ರು ಹೇಳಲ್ಲ. ಯಾಕೆಂದರೆ ಎಲ್ಲ ಕನಸುಗಳನ್ನು ಹೇಳೋದು ಕೂಡ ಇವತ್ತು ಕೃತ್ರಿಮದ ಕೆಲಸವಾಗಿಬಿಟ್ಟಿದೆ. ಮಾತುಗಳು ತಮ್ಮ ಶಬ್ದ ಶಕ್ತಿಯನ್ನು ಕಳೀತವೆ, ಅದನ್ನು ಹೇಳಲ್ಲ ಅಂತ ಅನ್ನೋದು. ಅಥವಾ ಅವರ ಹುಡುಕಾಟದಲ್ಲಿ ಇದು ಅಷ್ಟು ಮುಖ್ಯವಾಗಿರಲಿಲ್ಲ ಅಂತ ಅನ್ನೋದು. ಆ ಥರ ಪ್ರಶ್ನೆಯನ್ನು ನಾನು ಕೇಳ್ತಿರೋದು ಯಾಕೆಂದರೆ ಅದು ನಾನು ನನಗೂ ಕೂಡ ಕೇಳ್ಕೊಳ್ಳುವ ಪ್ರಶ್ನೆಗಳು.